ಜೈ ಶ್ರೀರಾಮ್, ಜೈ ಶ್ರೀರಾಮ್. ಕನ್ನಡ ಮಾಮ ಅವ್ರು ಬರ್ತಾ ಇದ್ದಾರೆ. ಅವರು ವಿಶೇಷವಾಗಿ ವಿಶೇಷವಾಗಿ ನಮ್ಮ ರಾಮ ದೇವಸ್ಥಾನದಲ್ಲೇ ಪೂಜೆ ಮಾಡೋದು. ಹಾಗಾಗಿ ನಮ್ಮೆಲ್ಲರ ಘೋಷಣೆ ಅವ್ರನ್ನ ಒಂದು ಸಂತೋಷವಾಗಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್. ಕನ್ನಡದಲ್ಲೇ ಅರ್ಚನೆ ಮಾಡುವಂಥದ್ದು. ಅವರ ಸ್ಪಷ್ಟ ಕನ್ನಡ ನೀವು ಕೇಳಿ ಇವತ್ತು ಬಹಳ ಖುಷಿ ಪಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಅವ್ರ ಹತ್ರ ಹೋಗಿ, ಸರ್ ಹಿಂಗೆ ಹಿಂದೂ ಸಾಂಸ್ಕೃತಿಕ ಸಂಘದ ವತಿಯಿಂದ ಹಿಂದೂ ಸಾಂಸ್ಕೃತಿಕ ಸಂಘದ ವತಿಯಿಂದ ನಮ್ಮ ಗೌರವಾಧ್ಯಕ್ಷರಾದಂತಹ ಸುರೇಶ್ ಕುಮಾರ್ ಅವರ ಸೂಚನೆ ಮೇರೆಗೆ ಕಣ್ಣನ್ ಮಾಮ ಅವ್ರನ್ನ ಹೋಗಿ, ಯಾಕಂದ್ರೆ ನಮ್ಮ ರಾಷ್ಟ್ರೀಯ ಚಿಂತಕರಲ್ಲಿ ಅವರು ಒಬ್ಬರು. ನಮ್ಮ ರಾಷ್ಟ್ರದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ ಅಪಾರ ಕಾಳಜಿ ಉಳ್ಳುವಂತ ವ್ಯಕ್ತಿಗಳಲ್ಲಿ ಅವರು ಸಹ ಒಬ್ಬರು. ಹೋಗಿ ಕೇಳ್ಕೊಂಡಿದ್ದ ತಕ್ಷಣ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ಖಂಡಿತ ಬರ್ತೀನಿ, ಯಾವುದೇ ಕಾರ್ಯಕ್ರಮ ಇದ್ರೂ ನಾನು ರಾಜಾಜಿನಗರದಕ್ಕೆ, ಅದರಲ್ಲೂ ವಿಶೇಷವಾಗಿ ಸುರೇಶ್ ಕುಮಾರ್ ಅವರು ಹೇಳ್ ಕಳ್ಸಿದ್ದಾರೆ, ನಾನು ಬಂದೇ ಬರ್ತೀನಿ ಅಂತ ಹೇಳಿ. ನಾವೆಲ್ಲ ಕಾರ್ಯಕ್ರಮ ಆರು ಗಂಟೆ ಅಂದ್ರೆ ಏಳು ಗಂಟೆಗೆ ಬರ್ತೀವಿ. ನಾವು ಅವರಿಗೆ ಆರು ಗಂಟೆಗೆ ಹೇಳಿದ್ವಿ, ಐದು ಗಂಟೆಗೆ ಬಂದರು. ಇಲ್ಲ ಇಲ್ಲ, ನಾನು ಬೇಗನೆ ಬಂದು ನಿಮ್ಮ ಕಾರ್ಯಕ್ರಮ ನೋಡ್ಬೇಕು, ನಿಮ್ಮ ಜೊತೆ ಎಲ್ಲ ಬೆರೀಬೇಕು, ನಿಮ್ಮೆಲ್ಲ ಸ್ನೇಹಿತರುಗಳನ್ನ ಮಾತಾಡಿಸ್ಬೇಕು ಅಂತೇಳಿ ಸುರೇಶ್ ಕುಮಾರ್ ಅವ್ರನ್ನ ಮತ್ತೊಮ್ಮೆ ಭೇಟಿಯಾಗಕ್ಕೆ ಬರ್ತಾ ಇದ್ದಾರೆ. ಇದು ನಮ್ಮ ಕಣ್ಣನ್ ಮಾಮ ಅವರ ಸಂಸ್ಕೃತಿ. ಬಾಲ ಇವರು ಸ್ಥಳೀಯ ಶಾಸಕರು ಆದಂತ ಸುರೇಶ್ ಕುಮಾರ್ ಅವರಿಗೆ ಹಿಂದೂ ಸಾಂಸ್ಕೃತಿಕ ಸಂಘದ ವತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ನೀವೆಲ್ಲ ಕಾಯ್ತಾ ಇರ್ತಕ್ಕಂಥ ಹಿರಿಯರಾದಂಥ ಅತ್ಯುತ್ತಮ ವಾಗ್ಮಿ ಕಣ್ಣನ್ ಮಾಮ ಅಂತಾನೆ ಖ್ಯಾತಿ, ಅವ್ರಿಗೂ ಸಹ ಹಿಂದೂ ಸಾಂಸ್ಕೃತಿಕ ಸಂಘದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಹಾಗೆ ನಮ್ಮ ಬೆಂಗಳೂರು ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದಂಥ, ಕೇಂದ್ರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದಂಥ ಸಪ್ತಗಿರಿ ಗೌಡರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಜಿಲ್ಲೆಯ ಬೆಂಗಳೂರು ಕೇಂದ್ರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಘವೇಂದ್ರ ರಾವ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮಂಡಲದ ಅಧ್ಯಕ್ಷರಾದಂಥ ರಾಜಾಜಿನಗರ ಮಂಡಲದ ಅಧ್ಯಕ್ಷರಾದಂಥ ಸುದರ್ಶನ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಬಂದಿರತಕ್ಕಂಥ ನಮ್ಮೆಲ್ಲ ಈ ಸ್ಥಳೀಯ ಬಡಾವಣಾ ನಾಗರಿಕರಿಗೂ ಸಹ ಹಿಂದೂ ಸಾಂಸ್ಕೃತಿಕ ಸಂಘದ ವತಿಯಿಂದ ಈ ಒಂದು ಬಾಲಗಂಗಾಧರ್ ತಿಲಕ್ ಮಂಟಪದಲ್ಲಿ ಏನು ಆಯೋಜಿಸ್ತಾ ಇದ್ದೀವಿ ಮೂರನೇ ವರ್ಷದ ಗಣೇಶೋತ್ಸವಕ್ಕೆ ಮತ್ತೆ ಕಣ್ಣನ್ ಮಾಮ ಅವರ ಮಾತು ಕೇಳೋದಕ್ಕೆ ಬಂದಂತ ತಮ್ಮೆಲ್ಲರಿಗೂ ಸಹ ಪ್ರೀತಿಯಿಂದ ಸ್ವಾಗತಿಸ್ತಾ ಈಗ ವೇದಿಕೆಯನ್ನ ಕಣ್ಣನ್ ಮಾಮ ಅವರು.